ಇವನು ಬಾಂಡೆ ತಿಕ್ಕಾಗ ಅರ್ಬಿಗಾಗ ಹಚ್ಚ ಮುಗುಳಿ ತಗೊಳ ಸೋಡಿ ಬಾರ್ದು ಹಂಗ ಕೆಲಸ ಹಚ್ಚು ಅವ್ನಿಗೆ. ಅವ್ರ ರೊಕ್ಕ ಇಟ್ಟಲ್ಲ, ಅವ್ರ ರೊಕ್ಕ ತೆಗೆದಿಡು. ಕೆಟ್ಟ ತುಳು ಹಡಿಸಿ ಮಗದ ನೀವ ತಗೊಂಡ್ ನೋಡೋಗ್ಬಿಡ್ತಾನ. ನಾ ಹೇಳಿ ಕೇಳಿಸ್ತಿಲ್ಲ. ನಾ ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗ್ಬರ್ತೀನಿ. ಇವನು ಅಂದೇ ಹೊರಗೆ ಎಲ್ಲ ಬಿಟ್ಟಿ ನೀನು ಮತ್ತೆ ಒದ್ದು ತವ್ರ ಮನೆಗೆ ಕಳಿಸ್ತೀನಿ. ನಾ ಬರೋ ಸ್ವಲ್ಪ ಲೇಟ್ ಆಗುತ್ತ, ರಾತ್ರಿ ಆಗುತ್ತ. ಬರ್ಲೇನಾ?
ಇಲ್ಲಪ್ಪ. ನಾವು ಐದು ಕೇಸಿ ಮಕ್ಕಳು ನನಗೆ ನನಗೆ ಮೋಸ ಮಾಡಿ ದೋಸ್ತ ಅಂತಂದ್ರೆ ನನಗೆ ಮೋಸ ಮಾಡಿದ್ರು. ಬಿಡುದಿಲ್ಲ, ರಿವೇನ್ ತೀರ್ಸ್ಕೊಲಾರಿ ಬಿಡುದಿಲ್ಲ ನನ್ನ ಮಕ್ಕಳಿಗೆ. ನಾಯಿ ಒದ್ದಂಗೆ ಒದ್ಸ್ಲಾರು ಮನೆ ಕಡೆ. ನಾವು ಬಿಡುದಿಲ್ಲ ನನ್ನ ಹೆಸರು ತಪ್ಪನೇ ಅಲ್ಲ. ಯಾರು ಮರ ಹಿಂಗೆ ನಿಂತಾರಲ್ಲ, ನಾ ಯಾಕೆ ಅಂಜ್ಬೇಕು? ನಾ ಮುಟ್ಟದ ಅದ ಅದೀನಿ. ಯಾರ ಹಂದಿ ಹೊಡ್ಯಕ್ಕೆ ನಿಂತಿರ್ಬೇಕು ಹಡಿಸಿ ಮಕ್ಕಳು ಐದೇವ್ರು.
ಇವನೇ ಅಲ್ಲ ರಾಜು ಹೇಳಿದ್ದು.
ಹಾ ಇವನೇ.
ಹಿಂಗ್ಯಾಕದಾನ್ ಲೇಪ ಪಾರ್ ಮಂದಿದ್ದಾಗ ಅವ.
ದಾರಿ ಬಿಡ್ರಿ, ನಂಗೆ ಯಾಕೆ ನಿಂತೀರ ಅಡ್ಡ?
ದಾರಿ ನಿಂದೆ ನಿಮ್ಮ ಅಪ್ಪಂದ?
ಏ ನಮ್ದೇ ಹಾಕದ್ರಿ ದಾರಿ, ನಾವು ಸುಮ್ಮ ನಡ್ಕೊಂಡು ಹೊಂಟೇವ್ರಿ. ನೀವು ದಾರಿ ಬಿಟ್ರೆ ಹೋಗ್ತೀವಿ ಸರಿ.
ಈ ಕಡೆದಲ್ಲ ದಾರಿ.
ಏ ಸಾರಿ ರೀ, ನಾನೇ ಮಿಸ್ಟೇಕ್ ಮಾಡ್ದೆ.
ನೋಡಿ
ಅಲ್ರಿ ಅಣ್ಣ, ನೀವು ಹಿಂಗೆ ಮಾಡಿದ್ರೆ ಹೆಂಗ್ರಿ ಅಣ್ಣ?
ದಾರಿ ನಿಂದೆ ನಿಮ್ಮ ಅಪ್ಪಂದ ಇದು.
ನಮ್ಮ ಅಪ್ಪನ ಯಾಕ್ರಿ ದಾರಿ? ಮಂದಿದ ಐತ್ರಿ ದಾರಿ, ಸರ್ಕಾರದ ಗೋರ್ಮೆಂಟ್ ಐತ್ರಿ ದಾರಿ. ಬಿಡ್ರಿ, ನಾ ಹೋಗಿ ಬಿಡ್ರಿ, ದಾರಿ ಬಿಡ್ರಿ ಹೋಗಿ.
ದಾರಿ ನಿಂದೆ ನಿಮ್ಮ ಅಪ್ಪಂದ.
ಏ ದಾರಿ ಯಾರ್ದ್ರ ಅಲ್ಲಿ ಬಿಡ್ರಿ, ನನ್ನ ದಾರಿ ಬಿಡ್ರಿ, ಹೋಗ್ಬೇಕು ಟೈಮ್ ಹಾಕದ.
ಎದಕ್ ಚೀರಾಡಕತ್ತಿ?
ಅಣ್ಣ ಸರಿ ಅಣ್ಣ, ಸ್ವಲ್ಪ ಅರ್ಜೆಂಟ್ ಹೋಗ್ಬೇಕು.
ದಾರಿ ನಿಂದೆ ನಿಮ್ಮ ಅಪ್ಪಂದ.
ದಾರ ನಿಮ್ಮ ನಿಮ್ಮ ಅಪ್ಪಂದ
ಅವ್ನು ಅವ್ನು ಏನ್ ಗಂಟು ಬಿದ್ರು ಸಾಮಾನು ಬಿಟ್ಟು ಬಂದಿನ ನೀವು ಉಳಿದಿರಿ.
ತಂದ್ರೆ ಏನ್ ಮಾಡ್ತಿ?
ಇಲ್ಲ ಅಣ್ಣ, ತಂದ್ರ ಕಿಶದ ಇಟ್ಕೊಂಡು ನನ್ನ ಪಾಡಿ ಸುಮ್ಮ ಹೋಗ್ಬಿಡ್ತೀನಿ ಮುಚ್ಕೊಂಡು.
ನಿನ್ ಹೋಗಕ್ ಯಾರು ಬಿಡ್ತಾರ? ನಾದಾಕ್ ಬಂದೆ ನಾವು.
ಹಾ, ನನಗೆ ಯಾಕೆ ನಾ ಏನ್ ಮಾಡೀನಿ ಅಂತದು?
ನಾ ಏನ್ ಮಾಡ್ತೈತಿ? ಒಂದ್ ರೊಟ್ಟಿ ಹಾಕಿದ್ರೆ ರೋಡ ಬಿಡ್ತೈತಿ. ನಾ ಏನಿ ಐತಿ ನಿನಗೆ ಇವತ್ತ.
ಅಲ್ಲ ಇವನು ಅವನ ಇವ್ರೇನು ಹೊಡ್ಸಿ ಮಕ್ಕಳು ಪಂಚ್ ಮ್ಯಾಗ ಪಂಚ್ ಡೈಲಾಗ್ ಹೊಡ್ಯಾಕತ್ತಾರ. ನಾ ಯಾರ ತೋರಿಸ್ತೀನಿ ಅವ್ರಿಗೆ. ನಾ ಯಾರು ಗೊತ್ತದ ನಿಮಗೆ?
ಯಾರ
ನೀ ಯಾರ?
ಮುಟ್ಟದ ಮುಟ್ಟ ಕಿಂಗದಿ ನಾನು. ನಾನ ಮುಟ್ಟಿದ್ರ ನಾ ಊರನ ಮಂದಿ ಬಂದು ನಿಮಗೆ ಹೊಡ್ತೀರ ಹೊಡ್ತಾರೆ ನಿಮ್ಮನ್ನ.
ನೀ ಮುಟ್ಟಾರ ಇರು ಅದನ್ನಾರ ಇರು, ನಮಗೇನು?
ಹಾ,
ನಾ ಏನ್ ಮಾಡಮ್ಮ?
ನಾವ್ ಒಟ್ ನಾದಾಕ್ ಬಂದೆ ನಿನ್ಗೆ ಇವತ್ತ.
ನಾದಾಗ ಬಂದಿ
ಎಷ್ಟ ಮಾತಾಡ್ತಿರ್ಲಿ ಮಂಗೆ ಅರ್ಥ ಮಗ. ಅಣ್ಣ ಯಾಕೆ ಕೊಡಾಕತ್ರಿ ಹೇಳ್ಬಿಟ್ರು ಹೊಡ್ರು ಹರಿಸಿ ಮಕ್ಕಳ. ಏನ್ ಮಾಡಿದಿ?
ನಮ್ ರಾಜ ಏನ್ ಹೊಡಿಯತ್ತಂದ ಬೆಳಕಿ ರಾಜು
ಯಾರು ರಾಜು? ಅವನೇನ್ ನಾ ಮಾಡಿನಿ?
ಒಳಗ ರೊಕ್ಕ ಗೆದ್ದನತ್ತ ನೀನ ಹೊಡೆದ್ ಕಳ್ಸಿ ಹತ್ರ.
ಹಾ,
ಅದಕ್ ಸುಪರಿ ಕೊಟ್ಟ ನಿನ್ ಹೊಡಿಯತ್ತಂದ ಮಗವ.
ಸುಪಾರಿ ಕೊಟ್ಟನ?
ಅವ್ ಮತ್ತೆ
ಯಾವ ರಾಜ ಸೂಪರ್ ಏನ ಇದು ಟೈಗರ್ ಸೂಪರ್?
ಗಜ್ಮಾ ಸುಪಾರಿ.
ಆ
ಹಾ
ಈ ಕಡೆ ಒಲೆ, ಈ ಕಡೆ ಒಲೆ. ಸ್ಮಶಾನ ಐತು ಮರೆ. ನಾನು ಕೈ ಕಡೆ ಒಳ, ಅವ್ರ ಕೈ ಕಡೆ, ನನ್ನ ಕೈ ಕಡೆ ಒಳ, ಅವ್ರ ಕೈ ಕಡೆ, ನನ್ನ ಕೈ ಕಡೆ ಒಳ, ಅವ್ರ ಕೈ ಕಡೆ.
ಏ ನಿಂದ್ರ, ಏ ಈ ಕಡೆ ದಪ್ಪನ ಹೋದ ಹೋತಾನ, ವೈಟ್ ಹಂಗೆ ಹಾಕೊಂಡ್ ನೋಡವ ನೋಡಿ ಅವನ. ಸರಿ ಹೇಳು ಅಮರ, ನೀ ಏನ ಕಡೆ ಮಾತ್ ಬರ್ಲ ಮಾತ ನಡಿ ಹೋಗ.
ಮಾತಿಲ್ಲತ್ತ.
ನಡಿ.
ಅಮರೇ ಬರ್ರಿ ಈ ಕಡೆ ನೋಡು.
ಏ ಅಣ್ಣ, ಏ ಏ ಅಣ್ಣ, ಅವನೇ ಅವಣ ಅವ.
ಏನ್ ಹ್ಯಾಂಗ ಒಲೆ?
ಅವ ಪ್ಯಾಂಟ್ ಒಂದೈತಿ, ಚಪ್ಪಲ್ ಅದೇ ಐತಿ ಒಂದು.
ಫಸ್ಟ್ ಹೇಳಕ್ ಬರ್ಲಿ.
ಅಯ್ಯಪ್ಪ, ಏನು ಮರ ಒಯ್ದು ಆ ನಮ್ ದೋಸ್ತರು ಹಡಿಸಿ ಮಕ್ಕಳಿಗೆ ರಿವೇನ್ ತೀರ್ಸ್ಕೋಬೇಕಂತ ನಾ ಬಂದ್ರ ಅವ್ನು ನನಗೆ ಬೆನ್ನ ಹತ್ತಾರಲ್ಲ ಇವರು. ಆ ರಾಜು ಹೊಡಿ ಬರ್ತೈತೇನ ನೋಡ, ಯಾರಿದ್ರೆ ಮುಟ್ಟಾಡ ಅನ್ನೋದಿಲ್ಲ ಅವ್ನು ಹೋಗಿಸಿ ಎಲ್ಲಿ ಇಸ್ಬಿಟ್ಟು ಆಡತ್ ಒಳಗ ಹೋಗಿ ಒಳಗೆ ಇಸ್ಬಿಟ್ಟು ಆಡಿಗೆ ರೊಕ್ಕ ಗೆಲ್ಲಿಸಿ ಹಡಿಸಿ ಮಕ್ಕಳಿಗೆ ರಿವೇನ್ ತೀರ್ಸ್ಬೇಕು ಹೊಡೆದ್ನ. ಇಲ್ಲಲ್ಲ ಅಲ್ಲಿ ಎಲ್ಲಿದಾರ ಗೊತ್ತಲ್ಲ. ಹಾ ಹಾ ಏನು ಬಿಟ್ಟೆ ಆಡತ್ತಿರ್ಲ,
ಬಾರೋ ಬೈ, ಬಾ ಆಡೋಣ ಬಾ.
ಫೋನ್ ಹಚ್ಚಿಲ್ಲಲ್ಲ ಒಟ್ಟ ಯಾಕ?
ಏ ಬೈ, ಮೊನ್ನೆ ನಿಮ್ಮ ಅಪ್ಪ ಹೊಡೆದಿಂದ ಒಟ್ಟ ಹೊರಗೆ ಕಂಡಿಲ್ಲಲ್ಲ.
ಅದಕ್ಕೆ ಬಂದಿನಿ ಮಂಗಿ ಹಡಿಸಿ ಮಕ್ಕಳು, ಅದಕ್ಕೆ ಬಂದಿನಿ ರಿವನ್ ತೀರ್ಸ್ಕೋಬೇಕಂತ ನಿಮ್ ಬೊಟ್ಟ ಹಾಕ್ಬೇಕಂತ.
ಏನ್ರ ಅಂದೇನು ಬೈ?
ಏನಿಲ್ಲ ಭಯ, ಅದು ಹೊರಗಡೆ ಏನ್ ಮಾಡ್ತಿ ತಗೊಂಡು ಸರ್ ನನಗೊಂದು ಆಟ ಹಾಕ,
ಏ ಕುಂದ್ರ ಬೈ, ಸಮಾಧಾನ ಅಲ್ಲ.
ನನಗೊಂದು ಆಟ ಹಾಕು ನಾವು ಐದು
ಏ ಈ ನಮೂನಿ ಆಡಿದ್ರೆ ಹೆಂಗ ಬೈ? ಏನ್ ಒಟ್ಟು ಕಾರ್ಯ ಮಾಡಂಗ ಆತಿ ಏನ್?
ನಾವೊಂದು ಆಟ ಹಾಕ್ರ
ಹಾ ಬಾ ಬಾ.
ಎರಡ್
ಹೊಡಿ.
ತೀರ್ಪತಿಲ್ಲ.
ಹಾ ತಿನ್ಪತಿ
ಹಾ ಹೋಗಿ.
ಆಯ್ತಮ್ಮ, ಹೋಗಮ್ಮ.
ಎಷ್ಟು ಕಟ್ಬೇಕು?
ಐತಿ ನಿಂದು
ಐದ್ನೂರು.
ನಂದೊಂದು ಒಂದು ಶಟೇಪ್ಪ.
ನಿಂದು ಆಯ್ತು ಎರಡ್ ಸಾವಿರ ನೋಡು.
ನಿಂದು? ಹ್ಞೂ ಆಯ್ತಾ.
ಆಯ್ತಮ್ಮ, ಹೋಗಮ್ಮ.
ನಮ್ ದೋಸ್ತ ಅದಾನ, ನಮ್ ದೋಸ್ತ.
ಹೌದು ಅದು ಸಕೈತಿಗೆ
ನಾನು ನೆನಪಿಟ್ಕೊಳಗ ಇಟ್ನಲ್ಲೋ ನೀನು.
ಹಂಗೆ ನಾವು.
ಹಾಕ್ ಹಾಕ್ ಹಾಕ್
ಹೋಗ್ರಿ
ನೋಡಿ.
ಅಂದೇ ಸಲ ಆಟ. ನಂಗೆ ಆರ್ನೂರು ಹೋಲಿ,
ಹಾ
ನಂದು ಇನ್ನೊಂದು ನೂರು ಇರ್ಲಿ.
ಬಡ್ದನಪ್ಪ.
ರೊಕ್ಕ
ಏ ನನ್ನ ರೊಕ್ಕದ ಅಲ್ಲೇ.
ಯಾಕೆ ಹೋಣ ನಿನ್ನೂ ರೊಕ್ಕ ನನ್ನ ರೊಕ್ಕ ಒಂದೇ ಇದ್ದಂಗ.
ಏ ನೀನ್ ಹೆಂಡ್ತಿ ನಾನು ಹೆಂಡ್ತಿ ಇದ್ದಂಗ
ಹೋಣ ನಾನು ಹೆಂತ ನಿನ್ ತಂಗಿ ಅಕ್ಕ.
ಇಂಥಕ್ಕೆಲ್ಲ ಭಾರಿ ಶಾನೆ ಅದಿ, ರೊಕ್ಕಕ್ಕಾರ ಹೆಂಗ ಒಲೆ.
ಅಲ್ಲೇ ಇನ್ನೂರಿಗೆ ನೀ ಒಂದ್ ಜೊತೆ ಅಡ್ಡಾಡ್ತಿ, ಒಂದ್ ಐದು ರೂಪಾಯಿ ಏನ್ರ ತಿನ್ಸ್ಯಾನ, ಒಂದ್ ಚಾರ ಕುಡಿಸ್ಯಾನ?
ಏನೂ ಇಲ್ಲ. ಏನೂ ಇಲ್ಲ.
ಅವನಿಂದ ಯಾಕೆ ನಾಯಿಗಟ್ಲೆ ಅಡ್ಡಾಡ್ತೀರಿ ನೀ?
ಅವ್ನು ಹಿಡ್ಕೊಳಕ್ ಹೋಣ.
ನನ್ನ ಹಿಡ್ಕೊಲ್ಲಿ ರೊಕ್ಕ ಕೊಡ್ತೀನ.
ಹಾ, ಏನು ಹೋಣ?
ಏ ನಮ್ ಕೆಲ್ಸ ಸಾಮಾನು ಅದ, ಸಾಮಾನ್ ಗಿಮಾನ ಸಾಮಾನ್ ಸಾಮಾನ.
ಆಯ್ತು, ಅವನು ಹಿಡ್ಕೊಳಕ್
ಹಾ ಹಾ ಆಯ್ತು.
ಇವ್ ಅದನ್ನ ದೋ ನಂಬರ್ ಆಟ ಆಡತಾನು, ಕಾಲ್ ತೆಳಗೊಂದು ಎಲ್ಲಿ ಇಟ್ಕೊಂಡಾನ.
ಏ ಬೈ, ಇವ ದೇವ್ ನಂಬರ್ ಆಟ ಆಡತ್ತಾನ, ಕಾಲ್ ತಗೊಂಡ್ ಇಸ್ಪೀಟಲ್ಲಿ ಇಟ್ಕೊಂಡಾನ. ಹಾ,
ಏಯ್ ಕಾಲಿತ್ತದು
ಕಾಲೆತ್ತ ದೊಡ್ಡ ಕಾಲೆತ್ತ ನೋಡ.
ಅವನು ಮೋಸ ಮಾಡ್ಲಾರಂತ ಮೋಸ ಮಾಡ್ಯಾನಂತ ಹೊಡೆದ್ರಲ್ಲ ಮಾರ. ಅಲ್ಲ ಅವನು ಈ ಕಾರ್ಡ್ ಕಲರೇ ಬೇರೆ ಐತಿ, ಆ ಕಾರ್ಡ್ ಕಲರೇ ಬೇರೆ ಐತಿ. ನೀವು ನೋಡ್ಲಾರ ಹೊಡೆದ್ರಲ್ಲೂ.
ಬತ್ತಲ್ಲ
ಕೈಯಾಗಿ ರೊಕ್ಕ ಭಾಳ ಇಟ್ಟಾನಲ್ಲೋ.
ಅಕ್ಕ ಬರ್ದ ತೆಗಿಲ್ಲ. ಅಕ್ಕ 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 ನಮ್ದಿಷ್ಟು.
ಹಾ ಹೋಗಿರಿ.
ಹಾ ಒಂದಿಷ್ಟು ನೋಡಿ.
ನಂದೊಂದಿಷ್ಟು ನೋಡು.
ನಮ್ಮ ಮಂದಿಯವ್ರು ಹೇಳ್ ಕಳ್ಸ ನಾಟಾನೇ ನಂದು.
ಅಭಿ
ಹಾ
ಆಯ್ತಾ? ಓಕೆ,
ಹಾ ನೋಡಿ ಆಯ್ತು. ಹ್ಮ್
ಹಾಂ ಹಾಗೆ ತೋರ್ಸ್ರಿ
ನಮ್ಮ ಮನ್ಯಾಗೆಲ್ಲ ಸೋತ್ ಗೆಲ್ಲ ನಂದಾರ. ಗಾಡಿ ಐತಿ ಆರ್ ಎಕ್ಸ್.
ಬೈ. ಆರಕ್ಷ ಕಟ್ಟೆ
ಹ್ಮ್.
ಹಾ ಹೋಗಿ.
ನಂದಿಷ್ಟು ನೋಡು.
ಹಾ ಇದು ಆರ್ ಎಕ್ಸ್ ಅಣ್ಣ.
ಹೋಗಿರಪ್ಪ, ನಂದೇ ಗೆದ್ದಿರ್ಬೇಕು ಅಣ್ಣ. ಅಳ್ಬೇಡ, ನಾ ಅಳ್ಬೇಡ, ಸುಮ್ಮನೆ ನೀನು ತಗೋಬೇಕು ನಾವ್ ಒಂದ್ಸಲ.
ಬೀಸ್ಲ ಏನಣ್ಣ ಆಗಡ ರೊಕ್ಕ ಬಾಳಿದ್ದು ಬೀಸಾಕತ್ತಿದ್ಯಲ್ಲ, ಮತ್ತೇನ ಕಟ್ತೇನ? ಪ್ಯಾಂಟ್ ಚಡ್ಡಿ ಗಿಡ್ಡಿ ಬಿಚ್ಚ ಕಟ್ತಿ? ನಡಿ ಹೇಳ, ನಡಿ ಹೇಳ. ರೊಕ್ಕ ಇಲ್ಲಿಕ್ಕ ಮೋಸೋಣಲ್ಲ ಇಲ್ಲಿ. ಚಲ್ ಹಾಕ ಹಾಕ ಹೊಸ ನೆಕ್ಸ್ಟ್ ಹಾಕ ಹಾಕ. ಬಂದನ ಗಾಳಿ ಬಿಸ್ಕೋತ್ ಬಾರಿ. ನಡಿ ಹೋಗ ನಡಿ. ಇಪ್ಪತ್ತು ರೂಪಾಯಿ ಆತ ಸೋರ ನಮ್ಮರೇ ಸುಮ್ ಸುಮ್ನೆ.
ಯಾಕ್ ಬೇಕಾಗೈತ್ ನೋಡಿ ಅವ್ನಿಗೆ.
ಹ್ಮ್ ಹಾಕ ನಾನು ಸಾವಿರ.
ಆಯ್ತಾಯ್ತ.
ಹಾ
ಯಾಕೆ ಬಂದ್ರು ಯಪ್ಪ, ಕೆಲಸ ಮಾಡ್ತಾರೆ.
ಯಾಕೆ ಹಿಂಗ್ ನೋಡಿ ಮುಖ ಮುಚ್ಕೊಳಕತ್ತಾನ?
ಎರಡು ಜೋರ್ ಬಿದ್ದಿಲ್ಲ ಹಾಕ್ ನೋಡ ಹಾಕ
ಹಾ ಬಾರೋ ಬೈ, ಆಟ್ ಜೋರ್ ತಾ ಬೈ, ಇನ್ನೊಂದ್ ಹಾಕುಂತ, ಇನ್ನೊಂದ್ಸಲ ಹಾಕುಂತ ಬಾ.
ಹಾಕ್ ಪಟ್ಟಣ ಹಾಕ. ಏ ನೋಡ್ರಲ್ಲ ಹಂಗೆ ಹುಡುಕ್ಯಾಡ್ರ ಅವ್ನು.
ಒಂದಕ್ಕೆ ಬಂದಿತ್ತು ಅವ್ರ ಮಾಡಿದ್ರು.
ಹಾಕ್ ಪಟ್ಟಣ ಹಾಕ.
ಏನೋ ಗಡಬಡ ಆಗ್ಯದ ಇಲ್ಲಿ. ಬಂತು ನನಗೂ ಸೇಡ್ ತೀರ್ಸ್ಕೋ ಟೈಮ್ ಬಂತು. ಏ ಬೈ, ಮಾರಿ ಯಾಕೆ ಮುಚ್ಕೊಳತ್ತೆ ಬೈ? ಮಾರಿ ತೆಗಿ ತೆಗಿ.
ಬ್ಯಾಡಗಪ್ಪ ಬೈ.
ತೆಗಿಯೋ ಬೈ, ತೆಗಿಯೋ ಬೈ.
ಅಲ್ಲೇ ಊರ್ ತುಂಬ ಹುಡುಕ್ಯಾಡತ್ತೆ, ಇಲ್ಲೇ ಕೂತ ನೋಡಿ ಹಾಕ್ರಿ ಹುಡುಗ.
ಹೊಡ್ಯಾಕ ಹೋಗ್ಬೇಡ, ರೊಕ್ಕ ರೊಕ್ಕ ತಗೋರಿ.
ಕಂದ ನಂಗೆ ರೊಕ್ಕ ಬೇಡ ಕಂದ, ನೀ ಬೇಕಪ್ಪ ಬಾ.
ಏ ಬ್ಯಾಡ ಬಿಡು ಬೈ.
ಅವ ಅಂತೂ ಹೋದ, ಸುಮ್ಮನೆ ಇಲ್ಲಿ ಕೂತ ನಾನು ಏನ್ ಕೆಲಸ ಆಗಲ್ಲ, ರೊಕ್ಕ ಅಂತೂ ಗೆದ್ದೀನಿ, ಸುಮ್ಮ ಹೋಗ್ಬೇಕು.
ಏ ಏ ಎಲ್ಲಿ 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 ಅರ್ಧ ರೊಕ್ಕ ಕೊಟ್ಟಿ ಉಳಿತಿ, ಇಲ್ಲಾಂದ್ರ ಚಿತ್ತಲ ಪತಲೆ.
ಹಾ ಏನು ನಡಿಯೋ ಮಂಗ್ಯಾಕೆ ನಡಿ.
ಓ ಯಾರಿಗೆ ಮಾತಾಡತ್ತಿ?
ಕಾಮಿಡಿ ಮಾಡಿದ ಅಣ್ಣ, ಕಾಮಿಡಿ ಕಾಮಿಡಿ. ಹಾ
ಏ ಬೈ, ಆಗಲೇ ಬರೋ ಮುಂದ ಆರ್ ಎಕ್ಸ್ ಮ್ಯಾಗ ಕೂತ್ ಕೇಸಿ ಹಿಂಗ್ ಬಿಸ್ಕೊಂಡ್ ಬಂದಿ, ಈ ಹೋಗೋ ಮುಂದ ರಟ್ಲಿ ಬಿಸ್ಕೊಳತಿ. ಇನ್ನೊಂದ್ ಸ್ವಲ್ಪ ಇಲ್ಲಿ ನಿಂತ ತಿಕ್ಕೋ, ಹಂಡ್ರೆಡ್ ತೆಗೆದು ಬಿಸ್ಕೊಂಡ್ ಹೋಗ್ಬೇಕಾಗ್ತದೆ. ಮನಿ ಹೋಗ.